shantakka ಗಿರ್ಜವ್ವ ಬಾಯ್ ಹೇಳ್ರಿ ಅಮ್ಮಾರ. ಅಯ್ಯೋ ಇಲ್ಲೇ ಮ್ಯಾಲ್ ಕುಂದ್ರವ್ವ. ಅಯ್ಯೋ ಇರ್ಲಿ ಬಿಡ್ರಿ, ಏನಾಯ್ತು ಹೇಳ್ರಿ. ಏನಿಲ್ಲವ, ನೀನು ನಿನ್ನ ಮನ್ಯಾಗ ಹಿಂಗಾತು ಹಂಗಾತು ನನಗೆ ಇಷ್ಟು ತೊಂದರೆ ಆತು shantakka ಅಂತೇಳಿ ನೀನು ನಿನ್ನ ಗೆಳತಿ ಮುಂದೆ ಹೇಳ್ಕೊಂತೀಯ. ಈಕಿ ನಮ್ಮಾಕಿ ತಣ್ಣಗೆ ಬಾಯ ನಾಲಿಗೆ ಇಟ್ಕೊಂಡಿರ್ಬೇಕು ಬೇಡ. ಈಕಿ ನಿನಗೆ ಏನು ಹೇಳಾಳ, ನೀ ಹಿಂಗೆ ಮಾಡು, ನೀನು ನಿನ್ನ ಆದ್ನಿ ಗಂಡಗ ಹಿಂಗೆ ಒಪ್ಕೋ ಅನ್ನು ಅಂತ ಎಲ್ಲ ಬಾಯಿ ಬಿಟ್ಟು ಆಕಿನೂ ಹೇಳ್ಯಾಳ. ನೀನು ಅದ್ರ ತಕ್ಕ ಬಿಗು ಹಚ್ಚಿ. ಅದು ನಿಮ್ಮ ಅತ್ತಿಗೆ ಮನ್ಸಿಗೆ ಬೇಜಾರಾಗೈತವ ಪಾಪ. ಬೇಜಾರಾಗಿ ಆಕಿ ಏನು ಮಾಡ್ಯಾಳ, ಬಂದಿಲ್ಲ ಹಂಗೆ ಕೇಳಿದ್ಲು ಹಿಂಗಂತನ ಅಂತೇಳಿ. ಅದಕ್ಕೆ ಮತ್ತು ಆಕಿ ಏನು ಅಂದಿಲ್ಲ ಪಾಪ, ಯಾರಿಗೆ ಏನು ಅಂದಿಲ್ಲ ಬಿಡು, ಮತ್ತು ನೀ ಆಕಿನ ಕೇಳಕ್ಕೆ ಹೋಗ್ಬೇಡ. ಅದಕ್ಕೆ ಈಗ ನೀ ಶಾಂತ ಹೇಳ್ದಂಗೆ ಮಾಡಕ್ಕೆ ಹೋಗ್ಬೇಡ. ಏನು ಹಾಕಿರ್ತಾವೆ ಎಲ್ಲರ ಮನ್ಯಾಗು, ಕೆಲವ್ರ ಮನ್ಯಾಗ ಹಾಕಿರ್ತಾವೆ. ಹಂಗಂತೇಳಿ ಈಗ ಅದನ್ನು ದೊಡ್ಡದು ಮಾಡ್ಕೊಂಡು ಕುಂತು ನಾಳೆ ಅವ್ರಿಬ್ರು ಗಂಡ ಹೆಂಡತಿ ನಡಕ್ಕೆ ಬಿರುಕು ಬಂದು, ಹೌದಿಲ್ಲ? ಆಮೇಲೆ ಅದನ್ನಾದ್ರೂ ಮನ್ಯಾಗ ಬಂದು ಕುಂತ್ಲಂದ್ರೆ ಅವಾಗ ಕಣ್ಣಾರೆ ನೋಡ್ಬೇಕ, ಹೌದಿಲ್ಲ? ಅದಕ್ಕೆ ನಾ ಅಂತೀನಿ ಸುಮ್ಮನೆ ಅದಕ್ಕೆ ಬಿಟ್ಬಿಡು ಹೋಗ್ಲಿ. ನೋಡಿ ಏನು ಮಾಡ್ತೀನಿ ನೋಡುವ, ನಿನಗೆ ಬಿಟ್ಟಿದ್ದೆ. ಇಲ್ಲಮ್ಮ, ಎಲ್ಲ ಬಗೆ ಹರಿತು. ಇವತ್ತು ಬಂದಿದ್ರು, ಬಂದು ತಾಮ ಒಪ್ಕೊಂಡ್ರು. ಒಪ್ಕೊಂಡ ನಾ ಮಾಡಿದ್ದ ಹೌದು ಕರೆ ಅಂತೆಲ್ಲ ಒಪ್ಕೊಂಡು ತಾನ ನನ್ನ ತಪ್ಪಾಗೈತಿ ಅಂತದು ಒಪ್ಕೊಂಡ. ನಾನೇನು ಹೇಳಕ್ಕೆ ಹೋಗ್ಲಿಲ್ಲ. ಮತ್ತೆಲ್ಲ ಈಗ ಒಪ್ಕೊಂಡ ಬಿಟ್ಟಾನ ಅವ್ನು ತಪ್ಪವ ಅಂತಂದ್ಮೇಲೆ ಇನ್ನೂ ಏನು ಬಾಯ್ ಮಾಡಕ್ಕೆ ಹೋಗ್ಲಿ ರೀ. ಅದಕ್ಕೆ ಸುಮ್ಮನೆ ಅದೇ ಸದ್ಯದ ಮಟ್ಟಿಗೆ ಬೇಡ ಇವ್ನು ಕೂಟ ಮಾತೀಗ ಅಂತೇಳಿ. ಭಾಳ ಒಂಥರ ಮನುಷ್ಯ ಸರಿ ಇಲ್ರಿ, ಭಾಳ ಕೆಟ್ಟ ಹೊಲಸು ಯೋಚನೆ ಮಾಡ್ತಾನ. ಅಲ್ಲಿ ಹೆಂಡ್ತಿನ ಏನು ಬೇಕದನ್ನ ಹೇಳಿ ನಂಬಿಸ್ತಾನ. ಅವನ ಮಾತು ನಂಬ್ತಾರ ನಂಬ್ತಾಳಕಿ. ಸ್ವಂತ ಅಣ್ಣನ ಮ್ಯಾಗ ಒಂದು ನಂಬಿಕೆ ಇಲ್ಲನ್ರಿ. ಯಾ ಅಣ್ಣ ತಂಗಿ ಜೀವನ ಹಾಳಾಗ್ಲ ಅಂತಾನ ಹೇಳ್ರಿ ನೋಡೋಣ, ಹೌದಿಲ್ಲ? ಅದಕ್ಕೆ ಹಿಂಗ ಹಿಂಗೆ ಮಾಡಿಬಿಟ್ಲಲ್ಲ, ಅದೇ ಅವರಿಗೆ ಬೇಜಾರ್ರಿ ನಮ್ಮ ಮನೆಯವರಿಗೆ. ಹಂಗಾಗಿ ಅವರು ಇಲ್ಲ ನನ್ನ ಹೆಂಡತಿ ಏನು ಹೇಳ್ತಾಳ ಅದ್ರ ತಕ್ಕ ನೀವು ನಡ್ಕೊಳಕ ಬೇಕು ಮಾಡಾಕ ಬೇಕು ಅಂತೇಳಿ ಇವರು. ಹಾಂ, ಈಗ ಅದೆಲ್ಲ ಬಗೆಹರಿತು ರೀ, ಬಂದು ಒಪ್ಕೊಂಡಿದ್ದು ಆತು. ನಾವು ಕಡೆಗೆ ಮತ್ತೆ ಕೊಡ್ತೇವೆ ತಗೋ ಅಂತೇಳಿ ಅಂದಿದ್ದು ಆತು. ಅವ್ರು ಮತ್ತೆ ಹೋದ್ರು ತಗೋರಿ. ಆಕಿ ಏನೋ ಬೇಜಾರು ಮಾಡ್ಕೊಂಡಿದ್ಲ, ಮಾಡ್ಕೊಂಡ್ರೆ ನಾವೇನು ಮಾಡನ್ರಿಪ್ಪ, ನಾವೇನು ಬೇಕಂತ ಮಾಡಿದ್ದು ಅಲ್ಲ. ಬೇಜಾರು ಮಾಡ್ಕೊಳಕ್ ಮಾವ ಮಾಡಿದ್ದು ಅವ ಅನ್ಭವಿಸ್ತಾನ, ಹೌದಿಲ್ರಿ? ಗಂಡನ ಪರ ವಹಿಸಿದ್ದಕ್ಕೆ ಈಕೆ ಅನ್ಭವಿಸ್ತಾಳ. ಹ್ಞೂ ಹೌದು ಹೌದು, ನೀ ಹೇಳೋದು ಕರೆ, ನಂಗೆ ಅರ್ಥ ಆಕತಿ. ಅದಕ್ಕೆ ನಾ ಏನಂತೀನಿ, ಈಗ ಎಲ್ಲ ಮುಗ್ದೈತಲ್ಲ ಒಟ್ಟು, ಇನ್ನೊಮ್ಮೆ ಏನು ಶಾಂತವ್ಗ ಹೇಳಿ ಕೇಳಿ ಇದು ಮಾಡಕ್ಕೆ ಹೋಗ್ಬೇಡ. ಆಕೆ ಹಂಗೆ ಕಡಾಮುಡಿ ಹೇಳ್ಕೊಟ್ಬಿಡ್ತಾಳೆ. ನಾಳೆ ನಿಮ್ಮ ಮನೆಗೆ ಏನಾರು ತೊಂದರೆ ಆದ್ರೆ ನಿನ್ನ ಮತ್ತೆ ಬಂದು ನನ್ನ ಸೊಸಿ ನಡ್ಕೊಳ್ಳೋದು, ನಾನು ಅದಕ್ಕೆ ಅದು ಹಂಗಲ್ಲ ಇದು ಹಿಂಗಲ್ಲ ಅಂತೇಳಿ ನಾ ಮಾತಾಡ್ಕೊಂಡ್ ಕುಂದ್ರೋದು, ಇವೆಲ್ಲ ಬೇಡ. ಅದಕ್ಕೆ ಏನು ನೋಡು, ಸುಮ್ಮನೆ ನೀವು ಸಣ್ಣ ಸಣ್ಣವ್ರು ಮಾಡೋದಿರಲಿ, ದೊಡ್ಡ ದೊಡ್ಡವ್ರ ಮನಸ್ಸಿಗೆ ಬೇಜಾರಾಕೈತಿ. ಅಲ್ಲ, ನಮ್ಮ ಅತ್ತಿಗೆ ನಾ ಹೇಳೇ ಇಲ್ಲ ಶಾಂತನ ಹೆಸರು ಶಾಂತಕ್ಕಂದು, ಅದು ಹೆಂಗೆ ಗೊತ್ತಾತಂತ. ಇರಲಿ ಇರಲಿ, ಹೆಂಗ ಗೊತ್ತಾಗಿರ್ಬೇಕು, ಹೋಗ್ಲಿ ಈಗ ಅದನ್ನ ಕೇಳಕ್ಕದು ಹೋಗ್ಬೇಡ. ಏನು ಇದನ್ನ ಇಲ್ಲಿಗೆ ಬಿಟ್ಬಿಡ್ರಿ, ಇದನ್ನ ಮುಂದುವರ್ಸ್ಬೇಡ್ರಿ. ಇಲ್ಲಮ್ಮ, ಇದನ್ನ ನಮ್ಗೇನು ಮುಂದುವರ್ಸ್ಬೇಕಂತ ಆಸೆ ಇಲ್ಲ. ಆದರೆ ನಮ್ಮ ಅತ್ತಿ ಈಗ ತಡ್ರಿ ನಾ ಕೇಳ್ತೀನಿ, ಈಗ ನಿಮ್ಗೊಬ್ಬ ಮಗ ಒಬ್ಬ ಮಗಳು ಅದಾಳ ಅಂತ ತಿಳ್ಕೊರಿ. ನಾನು ನಿಮ್ಗೊಬ್ರಿಗೆ ಅಲ್ಲ ಎಲ್ಲರಿಗೂ ಕೇಳ್ತೇನೆ ನಾನು. ಈಗ ನಾವು ಕೆಟ್ಟ ಸೊಸ್ತ್ಯಾರು ಇರ್ತಾರೆ ಜಗತ್ತಿನ, ಇರಂಗಿಲ್ಲ ಅಂತ ಏನು ಹೇಳಂಗಿಲ್ಲ, ಇರ್ತಾರೆ. ಭಾಳ ನಿಕೃಷ್ಟವಾಗಿ ನಡ್ಕೊಳ್ಳೋಂಥವು ಇರ್ತಾವು. ಹೆಂಗೆ ಎಷ್ಟು ತುರ್ಬಾ ಹಿಡ್ದು ತುಪ್ಪ ಕುಂದ್ರ ಕುಡಿಸಿದ್ರು ಕಿರಿಕಿರಿ ಮಾಡೋ ಅಂತ ಇರ್ತಾವು, ಸೇರ್ಲಾರ್ದಂಗೆ ಒಂಥರ ಕಚೇರ್ ಕಚೇರ್ ಮಾಡುವು. ಆದ್ರೆ ನಾವು ಹಂಗಿಲ್ಲಲ್ಲ, ಈಗ ತಡ್ರಿ, ಆ, ಮ- ಮಗ ಮಗಳಿದ್ದು ಮಗಳ ಮಾತನ್ನೇ ನಂಬೋದು, ಸೊಸಿ ಮಾತು ನಂಬಲ್ಲ, ಸೊಸಿನೇ ಮಗನ ಮಾತು ನಂಬಲ್ಲ. ಮ ಸೊಸಿ ಬಿಟ್ಬಿಟ್ರೆ ಹೋಗ್ಲಿ, ಮಗನ ಮಾತು ನಂಬಲ್ಲ, ಮಗಳ ಮಾತು ನಂಬೋದು, ಹಳೆಯನ್ ಮಾತು ನಂಬೋದು. ಹೆಂಗಿದೆ ಈಗ? ಏನಾರ ಹೆಚ್ಚು ಕಮ್ಮಿ ಆಗಲಿ, ಜೇರ್ಕರ್ತ ಏನೋ ತೊಂದರೆ ಆಗಲಿ, ಬರುದು ಮಗನೇ ಸೊಸಿನೇ. ಬೇಕಾದ ತೊಂದರೆ ಆಗಲಿ ಇದಕ್ಕಿದ್ದಂಗೆ ಎಲ್ಲ ನೋಡ್ಕೊಳ್ಳೋದು, ಮಾಡೋದು, ಸೇವಾ ಮಾಡೋದು, ಮಕ್ಕೊಂಡಲ್ಲೇ ತಂದು ಕೊಡೋದು ಸೊಸಿನೇ ಮಾಡ್ಬೇಕು, ಮಗನ ಮಾಡ್ಬೇಕು. ಇವ್ರು ಅವ್ರು ಬಿಟ್ಟು ಬಾಯ್ ಬಾಯ್ ಹಾರೋಡೋದು ಸುಮತಿಗೆ ಇದು ಮಾಡ್ತಾರಂದ್ರೆ ಅಷ್ಟು ಹೇಳ್ತಾ ಅದೇನಿ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ. ಅದಕ್ಕೆ ಬೇಡ ಬೇಡ, ನಾನು ಯಾಕೆ ಕೆಟ್ಟ ಕಳಂಕ ತಗೋಬೇಕು? ಆ ಸೊ ಶಾಂತ ಕೇಳಿ ಕರೆಕ್ಟ್ ಐತಿ, ಯಾಕೆ ಯಾಕೆ ನೀವು ಇದು ಮಾಡಕ್ಕೆ ಹೋಗ್ತೀರಿ? ಕರೆಕ್ಟ್ ಐತದು ಹೌದು. ಯಾಕೆ ಹೆಣ್ಮಕ್ಳ ಅಪವಾದ ಹೊರ್ಸ್ಕೊಂಡೇ ಇರ್ಬೇಕು, ಗಂಡ್ಮಕ್ಳೆಲ್ಲ ಕ್ಲಿಯರ್ ಇರ್ಬೇಕು. ಅದಕ್ಕೆ ನಾನು ಹೇಳಿದೆ, ಈಗ ಒಪ್ಕೊಂಡ ಹೋದ ನೋಡುವ. ಈಗ ನಾ ಕೇಳ್ತೀನಿ ನಿಂಗೆ, ಈಗ ಇಲ್ಲಿ ಒಪ್ಕೊಂಡ ಮನೆಗೆ ಹೋಗಿ ಮತ್ತೆ ಏನಾರ ಇಲ್ಲ ನಾ ಬೇಕಂತ ಮಾಡಿದೆ, ನಾ ಹಂಗೆ ಮಾಡಿದೆ, ಸುಳ್ಳ ಹೇಳಿದೆ, ಅವ್ರು ಕಿರ್ಕಿರಿ ಮಾಡೋದು ಕೇಳಿದೆ, ಏನಾರ ಹೇಳಿದ್ರೆ ನಿಂಗೆ ಗೊತ್ತಾಕತ್ತೆ ಹೌದಿಲ್ಲ? ನನ್ನ ಇದ್ರಿಗೆ ಒಪ್ಕೊಂಡಲ್ಲ ಅಷ್ಟೇ ಸಾಕು, ಹೌದಿಲ್ರಿ? ನಾನು ನಿನ್ನ ಮನೆಗೆ ಹೋಗಿನೂ ನೋಡಕ್ಕಂತೂ ಆಗಲ್ಲಲ್ಲ ಅಮ್ಮ, ಏನಾರ ಮಾಡ್ಕೊಲಿ, ನನ್ನ ಎದುರಿಗೆ ಒಪ್ಕೊಂಡ ಮುಗೀತು. ಅವಂಗ ಅಷ್ಟು ಸ್ವಾಭಿಮಾನ ಇದ್ದಿತ್ತಂದ್ರೆ ಅವ್ನು ಒಪ್ಕೊಳತಿದ್ದಿಲ್ಲ ಅವ. ಅವಂಗ ಸ್ವಾಭಿಮಾನ ಅನ್ನೋದೇ ಇಲ್ಲ ಅವನಿಗೆ. ಹಂಗಿದ್ದಿತ್ತಂದ್ರೆ ಅವ ಯಾಕೆ ಮೂರು ಲಕ್ಷ ರೂಪಾಯಿ ನಿಮ್ಮ ಕಡೆ ಇಸ್ಕೊಂಡಿದ್ದು ನನ್ನ ಗಂಡು ಕೊಡೋತ್ನಾಗ ಸುಮ್ಮನೆ ಅದನ್ನ ಕೊಟ್ಟು ಇವತ್ತಿನವರೆಗೆ ಅದನ್ನ ಹೊಳೆ ಕೊಡ್ತೇನೆ ಅಂತ ಅವ್ನ ಬಾಯಾಗ ಬಂದಿಲ್ಲ. ಆ ಹೆಂಡತಿ ಮನೆ ಆಸ್ತಿಗೆ ಬಾಯಿ ತೆಗಿತಾನ ಅಂತ ನಾಲಾಯಕದ ನಾವು. ಹ್ಞೂ ಅದು ಕರೆ ಒಬ್ಬೊಬ್ರು ಇರ್ತಾರೆ ಬಿಡವ, ಏನು ಮಾಡೋಕ್ಕಾಕತಿ, ಹೋಲ್ ಬಿಡು. ಈಗ ಅದಕ್ಕೆ ಎಲ್ಲ ಮುಗೀತಲ್ಲ ಒಟ್ಟು ನಿಮ್ದು. ಹ್ಞೂ ಅಂದಂಗೆ shantakka, ಹಪ್ಪಳ ಮಾಡೋದು ಯಾವಾಗ? ಏನು ಕುಂತೆ ಬಿಟ್ಟಿವ ನೀನು? ಎಲ್ಲ ತಯಾರೈತಿ, ಈಗ ಕುಂತೆ ಬಿಡದ ಹಪ್ಪಳ ಮಾಡಕ್ಕೆ. ಹಂಗಾರ ಪ್ರೇಮಕ್ಕೆ ಬರ್ಲೇನ? ಬರ್ತೇನೆ ಅಂದಾಳ. ಈಗ ನಾನ ಮಧ್ಯಾಹ್ನ ಮೇಲೆ ಮಾಡು ನಂದಿದ್ದೆ ಆಕಿಗೆ, ಹಂಗಾಗಿ ಗೊತ್ತಾಗಿ ಬಂದ್ಲ. ಆ, ನಿನ್ನೆ ನಿಮ್ಮ ಅತ್ತಿಯರ ಕಡೆ ಹೇಳಿ ಕಳ್ಸಿದ್ದೆ ಮಧ್ಯಾಹ್ನ ಬಾ ಅನ್ನ ಅಂತೇಳಿ, ಹೇಳ್ಯಾರ ಇಲ್ಲವ ನಿಂಗೆ? ಇಲ್ಲ shantakka, ಹೇಳ್ತಿದ್ರೆ ಏನ ಅಷ್ಟೊತ್ತಿಗೆ ನಮ್ಮ ನಾದ್ನಿ ಬಂದಿದ್ಲು ಬಾಯ್ ಮಾಡಕ್ಕೆ. ಆಕಿ ಕೋರ್ಟ್ಗೆ ಹೋಗ್ಕನ್, ಕೇಸ್ಗೆ ಹೋಗ್ಕನ, ಅಲ್ಲಕ್ಕನ ಇಲ್ಲಕ್ಕನ ಅನ್ನತ್ಲ. ಆಕಿ ಗಂಡ ಬಿಗು ಬಂತು, ಕಡಿ ಒಪ್ಕೊಂಡು ಹೋದ. ಹೌದನಾ?
ಶಾಂತ.
ಹ್ಮ್, ಸರಿ ತೋ shantakka, ಹಂಗಾರೆ ಆ, ನಾ ಮನೆ ಕಡೆ ಹೋಗ್ಕನಿ, ಮಧ್ಯಾಹ್ನ ಬರ್ತೇನೆ ತಗೋ ಹಂಗಾರ. ಆ, ಒಂಚೂರು ಕೆಲಸದ ನಾನು ಅರ್ಬಿ ಹೋಗಿ ಹಂಗಾರೆ ಮತ್ತೆ ಸಂಜೆ ಕೆಲ ಹೋಗೋಕೊಲಿ, ಈಗ ಹೋಗೋದು ಹಾಕಿ ಬಂದ್ಬಿಡ್ತೇನೆ ತಗೋ. ಹಾಂ ಮಾತಾಡ್ಕೊರಿ ನೀವು.
ಏ, ಹಂಗೇನಿಲ್ ಬೇ, ಕುಂದ್ರ.
ಇಲ್ಲಣ್ಣ, ಕೆಲಸನ ಅದಾವ ಕರೆ ನಮ್ಮ ಮನ್ಯಾಗ, ಅದಕ್ಕೆ ನಾ ಹೋಗಿ ಬರ್ತೀನಿ.
ಶಾಂತ, ಇದೇನ್ವಾ ಇದು? ನಿಮ್ಮ ತಂಗಿಗೆ ಏನ್ ಬಂದಿದ್ದಿತ್ತಂತ ನಾನು.
ಯಾಕೆ ಮಾವ ಏನಾತ?
ನಿನ್ನೆ ಬರ್ರಿ ಒಂಚೂರು ಮಾತಾಡ್ಬೇಕಂತ ಕರ್ದಿದ್ಲು, ಹೋಗಿದ್ದೆ ನಾನು. ಹಂಗಾರೆ ನಾ ಎಲ್ಲ ಈಕಿ ಏನಾರ ಒಂದು ಮಾವ ಹಂಗ್ ಮಾಡು ಮಾವ ಹಿಂಗ್ ನೋಡ ಅಂದ ಹ್ಮ್, ಬರ್ತಾಳ್ ಬಿಡ ಮನಿಗೆ ತಾನ ಅಂತ ನಾ ಹಿಂಗ್ ಮಾಡಿದ್ದೆ. ಆದ್ರ ಈಕಿದ್ ಲೆಕ್ಕನ ಬೇರೆ ಐತವ ಈಕಿದ್.
ಯಾಕೆ ಮಾವ ಏನಾತ? ನನಗಂತೂ ಒಂದು ಅರ್ಥ ಆಗಲ್ತಪ್ಪ.
ಅಲ್ವಾ, ಡೈವರ್ಸ್ ಕೊಡ್ತಾಳಂತೆ, ಡೈವರ್ಸು.
ಹಾ ಮಾಮ ಏನಿದೆ? ಅಲ್ಲ ಡೈವರ್ಸಾ? ಯಪ್ಪ ದೇವ್ರೆ, ಅವ್ವ ಅಪ್ಪ ಇದ್ರಿಲ್ ಮನ್ಯಾಗ?
ಅವು ಇದ್ಲು ಅಕ್ಕ, ಹಾ ಅಪ್ಪ ಇದ್ದಿದ್ದಿಲ್ಲ. ನನಗೇನು ಮಾತಾಡ್ಬೇಕಂತ ತಿಳಿಲಿಲ್ಲ, ಕೊಟ್ರು ಕೊಟ್ಕೋ ಹೋಗಂತೇಳಿ ಸಿಟ್ಟಿಗೆ ಅದು ಒದರಾಡಿ ಬಂದ್ಬಿಟ್ಟೆ ನಾನು. ಅಲ್ಲಿ ಏನಕ್ಕೆ ಕಾಲ ಹಿಡಿಲಿ ಹಂಗಾರ, ಇಲ್ಲ ಆಕಿ ಜೊತೆ ಚಂದಾಗಿ ಹೋಗಿ ಅಲ್ಲೇ ಬಾಳೆ ಮಾಡ್ಬೇಕಂತ, ಇಲ್ಲ ಡೈವರ್ಸ್ ಕೊಡ್ತಾಳಂತ. ಏನ್ ನೋಡಿದ ಆಟ.
ಅಲ್ಲ ನೋಡಿದ್ರ ಮಂದಿರ ಏನಂತಾರ, ನಂಗೆ ಬಂದು ನಿನ್ ಮುಂದೆ ಹೇಳಕ ನಂಗೆ ನಾಚಿಗೆ ಬರಾಕತ್ತೈತಿ.
ಅಲ್ಲ ಹುಡುಗಿಗೆ ಏನು ಬಂತು ಅಂತೀನಿ ನಾನು.
ಅಲ್ಲ ಮದುವೆ ಅಂದ್ರೆ ಏನು ಮಕ್ಕಳ ಆಟ ಅಂತ ತಿಳ್ಕೊಂಡಾರ ಹೆಂಗ ಅವ್ರು? ಅಲ್ಲ ನೀ ನಿಮ್ಮ ಅಕ್ಕ ಮತ್ತೆ ನಿಮ್ಮ ಮಾವಗ ಹೇಳ್ರಿ ಒಂದ್ ಸ್ವಲ್ಪ, ಅತ್ತಿ ಮಾವಗ ಅವ್ರಿಗೆ ಹಿಂಗ ಅಂತ ವಿಚಾರ ಅವ್ರಿಗೆ ಗೊತ್ತಾಗೈತೆ? ಗೊತ್ತಾಗೈತಿ. ಗೊತ್ತಾಗಿ ಅಲ್ಲಿ ನಮ್ಮ ಮಾವ ಇದ್ದಿದ್ದಿಲ್ಲ, ಅಕ್ಕ ಅಷ್ಟೇ ಇದ್ದಿದ್ದು. ಅಕ್ಕ ಸಿಟ್ಟಿಗೆ ಒದ್ರಾಡಕತ್ಲು. ಮಾವ ಬರೋಷ್ಟೊತ್ತಿಗೆ ಒದ್ರಾಡತ್ತಿದ್ಲು ಒಟ್ಟಕ್ಕೆ. ಮಾವಿನೂ ಬಂದಿಲ್ಲ, ನಾನೇನಲ್ಲಿ ನಿಂದಿರ್ಲಿಲ್ಲ. ಶೀಕಿ ಮಾತಾಡಿದ ಮಾತಿಗೆ ನನ್ನ ತಲೆ ಕೆಟ್ಟಿತ್ತು, ಸುಮ್ಮನೆ ಬಂದ್ಬಿಟ್ಟೆ.
ಅಲ್ಲ ಇದೇನ್ ಮಾವ ಹಿಂಗ? ಅಲ್ಲ ಇವತ್ತು ಸರಿ ಹೋಗ್ಕಳ ಆ ಸರಿ ಹೋಗ್ಕಳ ಅಂದ್ರೆ ಈಕೆ ಇದನ್ನ ವಿಕೋಪಕ್ಕೆ ತಗೊಂಡು ಹೊಂಟಾಳಪ್ಪ. ತೀರ ವಿಚಿತ್ರ ಆತ್ ಬಿಡಿ ಇದು. ಅಯ್ಯೋ ದೇವ್ರೇ, ಅಲ್ಲ ಎಲ್ಲಿಗೆ ಒಯ್ತಾಳ ಅಂತ ಇದನ್ನ.
ನೋಡವ ಏನ್ ಮಾಡ್ತಿ ಇದಕ್ಕೆ? ಅಲ್ಲ ಈಗ ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ, ಗೊತ್ತಾಗೋದಿಲ್ಲ ಈಕಿಗೆ.
ಹೌದು.
ನಂದಂತೂ ತಲೆ ಕೆಟ್ಟು ಹನ್ನೆರಡನೇ ಆಗೈತೆ ನೋಡುವ. ಸೀದಾ ಸುದ್ದಿ ನಿನ್ನ ಮುಂದೆ ಹೇಳಾಕ್ ಬಂದೇನೆ ನಾನು. ಯಾಕಂದ್ರೆ ನನಗೆ ಇದನ್ನ ಎಲ್ಲಿ ಹೇಳ್ಬೇಕು ಏನ್ ಮಾಡ್ಬೇಕಂತ ನಂಗೆ ಗೊತ್ತಾಗುವಲ್ತಗ.
ಅಯ್ಯೋ ಈಗ ಏನು ಮಾಡಲಿ ಮಾವ ನಾನಾರ? ಆಕೆ ಅಂತರೂ ನಾನು ಮೊನ್ನೆ ಅಷ್ಟು ಹೋಗಿ ಹೇಳಿದ್ರು ಆಕೆ ಮಾತು ಕೇಳಿಲ್ಲ. ನಾ ನಿನ್ಗಾದ ಬಂದು ಹೇಳಿಲ್ಲ, ಭಾಳ ಮೀಗರ್ದು ನಿಂತಾಳಪ್ಪ ಆಕಿ, ಯಾರ ಮಾತು ಕೇಳೋಂಗಿಲ್ಲ, ಹೇಳಿದ್ರೆ ನನಗೆ ಒಳ್ಳೆ ಮಾತಾಡಿದ್ಲು ಅಂತೇಳಿ. ಏನು ಮಾಡಲಿ ಹೇಳು?
ಇಲ್ಲ ಬಿಡವ, ನೀನೇನಾರ ಮಾಡಂತ ನಾ ಹೇಳಲಿಲ್ಲ, ಹಿಂಗೈತಿ ಅಂತ ಹೇಳಿದೆ ಅಷ್ಟೇ. ಆಕೆ ಯಾರಕ್ಕಿಗೆ ಏನೋ ತುಂಬೆ ಬಂದತಿ, ಹಾಳಾಗಿ ಹೋಗ್ಲಿ. ಏನ ನಾನು ನಿನ್ನ ತಲೆ ಕೆಡ್ಸ್ಕೊಳಕ ಹೋಗುದಿಲ್ಲ, ಏನು ಬೇಕಾದ ಆಗೋಲ್ತಕ್ಕತ್ತಾಗದು. ಏನು ಬೇಡ, ಡೈವರ್ಸ್ ಕೊಡ್ತಾಳನೆ ಉಟ್ಕೊಳ್ಳಕ್. ಆಕಿ ಹೆಣ್ಮಗಳಾಗಿ ಆಕಿ ಇದಕ್ಕೆ ಹೆದರ್ಕೊಳ್ಳ ಅಂದ್ರೆ ನಾನು ಯಾಕೆ ಹೆದರ್ಲಿ? ಹೌದಿಲ್ಲ, ಇದು ಎಂದರ ಒಂದಿನ ಆಗದ ಅಂತೇಳಿ ಅನ್ಸಿತ್ತು, ಇದು ಈಗ ಆಗಕತ್ತೈತೆ ಅಷ್ಟೇ, ಮತ್ತೇನಿಲ್ಲ. ಬೇಡ
ಮಾವ ಇಷ್ಟು ಗಟ್ಟಿ ಮಾಡ್ಕೋಬೇಡ ಮನಸ್ಸನ್ನ.
ಅಲ್ವಾ, ನೀ ನನಗೆ ಹೇಳಾತಿಯಲ್ಲ, ಆಕಿ ನೋಡ ಹೊಟ್ಟಿಗೆ ಅನ್ನ ತಿಂತಾಳೆ, ಏನ್ ತಿಂತಾಳ ಆಕಿ? ಈಗ ಅಲ್ಲಿ ಮದ್ವೆ ಮಾಡ್ಕೊಂಡು ಆಕೆಲ್ಲ ಆಕಿಗೆ ಹೆದರ್ಕಿಲ್ಲ, ನಾ ಯಾಕೆ ತಲೆ ಕೆಡಿಸ್ಕೊಲಿ? ಬಿಡಾಕತ್ತೆ ಆಕಿ, ನಾನಾ ಬಿಡಾಕತ್ತವ? ಬೇಡ, ಕೊಡ್ತಾಳಲ್ಲ ಕೊಟ್ಕೊಲಿ. ಹಂಗ ಅಂತೇಳಿ ನಾ ನಮ್ಮಪ್ಪ ನಮ್ಮವನ್ ಬಿಟ್ಟು ಈಕಿ ಹಿಂದೆ ಹೋಗಿ ನಾ ಸಾಧ್ಯನೇ ಇಲ್ಲ, ಅದು ಬೇಕಾದಾಗೋಲ್ತಕ. ಕರೆನ ನನಗಂತೂ ಏನ್ ಹೇಳ್ಬೇಕಂತ ಗೊತ್ತಾಗೋಲ್ತ. ಕೊಡ್ಲಿ ಡೈವರ್ಸ್ ಕೊಡ್ಲಿ. ಆಕಿಗೆ ದುಡಿಯೋದು ದುಡಿದು ಬಿಟ್ರೆ ದೊಡ್ಡ ಸಾಧನೆ ಅಂತ ತಿಳ್ಕೊಂಡಾಳ ಆಕಿ. ಏನ ಮಾಡ್ಲಿ, ಸಾಧನೆ ಮಾಡ್ಲಿ, ಏನ ಹ್ಮ್ ಮಾಡ್ಲಿ ಮಾಡ್ಲಿ.
ಮಾವ ಅಮ್ಮ ಅಜ್ಜಿಗೆ ಹೇಳಿ ಏನ?
ಅಮ್ಮ ಅಜ್ಜ ಹೇಳಿಲ್ಲ, ಈಗ ಹೇಳ್ತೇನೆ, ಹೇಳಬೇಕಲ್ಲ ಮತ್ತೆ. ಹೇಳಂಗ್ ಮುಚ್ಚಿಡ ಅಂತ ವಿಚಾರನೂ ಅಲ್ಲ, ಇವತ್ತೆಲ್ಲ ನಾಳಾದ್ರೆ ಅವ್ರಿಗೆ ಗೊತ್ತಾಗಕ ಬೇಕು. ಈಗ ಗೊತ್ತಾಲಿ ಹೇಳೇ ಬಿಡ್ತೇನೆ ನಾನು, ಆಗಿದ್ದಾಲಿ.
ತೋ ಮಾವ ಸ್ವಲ್ಪ ಸಮಾಧಾನ, ನಾ ಅಪ್ಪಗೆ ಫೋನ್ ಹಚ್ತೇನೆ ತಡಿ.
ಬೇಡ ಬೇಡ, ಎದಕ್ಕೆ ಹಚ್ತೀವ? ಒಳ್ಳೊಳ್ಳೆ ಮರ್ಯಾದಿಲ್ಲದ ಕಡೆ ಯಾಕೆ ಮಾತಾಡ್ತಿ? ಹೌದಿಲ್ಲ, ಇದು ನಮ್ಮ ಸಂಸಾರ ವಿಚಾರ. ನಾನು ನಿನಗೆ ಬಂದು ಹೇಳಿದ್ದೆ ತಪ್ಪೀಗ, ಆದ್ರೂ ನೀನು ನನ್ನ ಸ್ವ ಸೊಸಿ ಅವ್ರ ಅಕ್ಕ, ನಿನಗೂ ಒಂದು ವಿಚಾರ ಗೊತ್ತಿರ್ಲಿ, ಹಿಂಗೆ ಹಿಂಗೆ ಆಗ್ತಾ ಇತ್ತು ನೋಡ್ರಿ ಆಡೆ ಅಂತೇಳಿ ಹೇಳಕ್ ಬಂದಿದ್ದಷ್ಟೇ. ಬೇಡ ಮಾತಾಡಕ್ ಹೋಗ್ಬೇಡ, ಆಕಿ ಯಾರಿಗೆ ಮರ್ಯಾದೆ ಕೊಡಲಕ್ಕಿ. ಆಡ ತಂದೆ ತಾಯಿ ಅಲ್ಲೇ ಬಾಜುಕಿದ್ದ ಇದು ಮಾಡಕತ್ರ ಮರ್ಯಾದೆ ಕೊಡವಳ್ಳು, ಕಟ್ಕೊಂಡ್ ಗಂಡನ ಬೇಡ ಅಂತಾಳ, ಇನ್ನು ನಿನಗೆ ಮರ್ಯಾದೆ ಕೊಡ್ತಾಳ? ಬೇಡ
ಏನ ನೋಡಪ್ಪ, ನಾ ಅಪ್ಪ ಅವನ ಕಡೆ ಮಾತಾಡ್ತೀನಿ ತಗೋ. ಹಾಂ ಈಗ ಮನೆಗೆ ಹೋಗು, ಸಮಾಧಾನ. ಅಮ್ಮ ಅಜ್ಜನ ಮುಂದೆ ಹೇಳ್ಬೇಡ ಅಂತೇನೆ ನಾನು.
ಬೇಡ ಬೇಡ, ಹೇಳ್ಬಿಡ್ತೇನೆ ನಾ. ಇವೆಲ್ಲ ವಿಚಾರ ಮುಚ್ಚಿಟ್ಕೊಳ್ಳೋಂಥದ್ದಲ್ಲ, ಆಕೆ ಮಾಡೋದ ಅಂತ ಆಟ ಐತಿ. ಅಲ್ಲ ಏನು ನಿಮ್ಮ ತಂಗಿ ಹೊಟ್ಟಿಗೆ ಅನ್ನ ತಿಂತಾಳೆ, ಏನು ತಿಂತಾಳೆ ಆಕಿ ಗೊತ್ತಾಗಲ್ಲ ತೀರ. ಹಿಂಗ ಮಾಡೋದು? ಅಲ್ಲ ಏನು ಏನು ಮದುವೆ ಆಗಿ ನೆಟ್ಟು ವರ್ಷ ಆಗಿಲ್ಲ, ಆಗಲೇ ಡೈವರ್ಸು ಅದು ಇದು ಅಂತೇಳಿ ವಿಚಿತ್ರ ಆತು ಬಿಡ ಇದು.
ಆದರೂ ಶಾಂತ ಏನ ಅನ್ನ ನೀನು ಸ್ವಲ್ಪ ಸೊಕ್ಕು ಜಾಸ್ತಿ ಆಕಿಗೆ.
ಹೌದ್ರಿ, ಸೊಕ್ಕು ಭಾಳ ಐತಿ ಆಕಿಗೆ. ನಾನೇ ಎಲ್ಲ ಹೆಚ್ಚು, ನನ್ನ ಬಿಟ್ರೆ ಯಾರಿಲ್ಲ ಅನ್ನೋಂಥದ್ದು ಭಾಳ ಐತಿ. ಅಲ್ಲ, ಭಾಳ ವಿಚಿತ್ರ ಐತಿ ಬಿಡ ಅದು ಹುಡುಗಿ. ಅಲ್ಲ, ಬೆಳಗ್ಗೆ ಎಂಟಕ್ಕೆ ಎದ್ದು ತ ನೆಟ್ಟಗೆ ತಯಾರಾಗಿ ಹೋಗೋ ಬದ್ಲಿ ಆರು ಗಂಟೆಗೆ ಎದ್ದು ಬಿಟ್ರೆ ಆರು ಆರೂವರೆ ಎಷ್ಟೊತ್ತಿಗೆ ಆ ಎದ್ರ ರಾತ್ರಿ ಒಂಚೂರು ದೌಡ್ ಮಕ್ಕೋಬೇಕು. ಬೆಳಗ್ಗೆ ಎದ್ರೆ ಏನು ಏಟತ್ತು ಸಾರು ಅನ್ನ ಪಲ್ಯ ಮಾಡೋದು ಒಂದು ದೊಡ್ಡ ಆಗದನ ಅದು. ಅದಟ್ಟು ಮಾಡಿ ಒಂಚೂರು ಮ್ಯಾಗಿನ ಕೆಲಸ ಮಾಡಿ ಮಕ್ಕೊಂಬಿಟ್ರೆ ಆಗೋಕತ್ತಿ. ಸಂಜೆಗೆ ಆರು ಗಂಟೆ ಅಂದ್ರೆ ಮನೆಗೆ ಬಂದಿರ್ತಾಳೆ. ಸಂಜೆಗೆ ಒಂದಿಟ್ಟು ಅರ್ಬಿ ಬಂಡೆ ಮಾಡ್ಕೊಂಡ್ರೆ ಆಗಂಗಿಲ್ಲನ? ಯಾಕೆ ಎಷ್ಟು ಮಂದಿ ಮನ್ಯಾಗೂ ಮಾಡಿ ಹೊರಗೂ ಮಾಡ್ತಾರೆ. ಹೆಚ್ಚಿನ ಮಾಡ್ತಾಳೆ ಬಿಡ ನಿಮ್ಮ ತಂಗಿ.